ರೀಸಫಲ್ ಆಗ್ತಾ ಇದೆ. ಬೇರೆಗೆಲ್ಲ ಅವಕಾಶ ಕೊಡಬೇಕು ಅನ್ನೋಂಥ ವಾದ ಕೇಳಿ ಬರ್ಲಾಗತ್ತದ.
ಶರಣು ಶರಣು. ಈ ಯೋಗ್ಯರಿದ್ದವ್ರಿಗೆ ಮಾಡ್ತಾರೆ, ನಾವೆಲ್ಲ ಅವರೆಲ್ಲ ಯೋಗ್ಯರಿದ್ದವ್ರಿಗೆ ಮಾಡಿದ್ದಾರೆ. ಈಗ
ಈಗ ಮುಂದೆ ಹಿಂಗೆ ಕಂಟಿನ್ಯೂ ರೀ.
ಗೊತ್ತಿಲ್ಲಪ್ಪ, ಅವ್ರಿಗೆ ಅನಿಸಿರ್ಬೇಕು ಯಾರು ಚಲೋ, ಯಾರು ಯೋಗ್ಯರು, ಅವ್ರು ಯಾರು ಯೋಗ್ಯರು ಮಾಡಬೇಕು.
ಅಯೋಗ್ಯರು ತಗೊಂಡು ಸರ್ಕಾರ ಮಾಡಿದ್ರೆ ರಾಜ್ಯದ ಗತಿ ಏನು ಸರ್ ಅದು?
ಹಾಂ, ಏನು ರೀ,
ಅಯೋಗ್ಯರು ತಗೊಂಡು ಸರ್ಕಾರ ಮಾಡಿದ್ರೆ ರಾಜ್ಯದ ಗತಿ ಹೆಂಗೆ ಆಗ್ಬೇಕಂತ?
ಏನು ತಿಳಿಲಿಲ್ಲ.
ಹೇಳಿ.
ಅಯೋಗ್ಯರಿಗೆ ತಗೊಂಡು ಸರ್ಕಾರ ಮಾಡಿದ್ರೆ ರಾಜ್ಯದ ಸ್ಥಿತಿ ಸ್ಥಿತಿಗತಿ.
ಯಾವುದು ಸರ್ಕಾರ ವಿವೇಚನೆ, ಮುಖ್ಯಮಂತ್ರಿಗಳ ವಿವೇಚನೆ, ಕ- ಪಾರ್ಟಿ ಹೈಕಮಾಂಡ್ ನಿರ್ಧಾರ.
ಸರ್, ಈ ಸಲ ನೀವೇನಾದರೂ ಸಚಿವ ಸ್ಥಾನದ ಆಕಾಂಕ್ಷಿ?
ಆಕಾಂಕ್ಷಿ ಭಾಳ, ಇನ್ನೂರ ಇಪ್ಪತ್ನಾಲ್ಕು ಜನ ಎಲ್ಲರಿದ್ದಾರೆ.
ಅಲ್ಲ, ನೀವು ನೂರ ಇಪ್ಪತ್ನಾಲ್ಕು, ಬಟ್ ನಿಮ್ಮ ಸೀನಿಯಾರಿಟಿ.
ನಾನೇನು ತೆಳಗೆ ಬಿದ್ದು ಬೆ ನಾನೇನು ಕೆಳಗೆ ಬಿದ್ದು ಬೇಡವನಲ್ಲ. ನನಗೆ ಸೀನಿಯರಿಟಿ, ಯೋಗ್ಯತೆ, ಆ ಕ್ಷಮತೆ ಇದ್ದರೆ ಕೊಡಲಿ, ಇಲ್ಲದಿದ್ದರೆ ಇಲ್ಲ. ನಂದು ಹೋರಾಟದ ಬದುಕು. ನಾಳೆಂದನೇ ಮತ್ತೆ ಬೀದಿ ಮೇಲೆ. ನನಗೆ ಪರಿಸರದ ಬಗ್ಗೆ ಹೋರಾಟಗಳಿದ್ದಾವೆ, ರೈ ಕಾರ್ಮಿಕರ ಹೋರಾಟ, ರೈತರ ಹೋರಾಟ.
ಈಗ ಜೇವರ್ಗಿ ಒಳಗೆ ಜೇವರ್ಗಿ ಇನ್ಸಿಡೆಂಟು ಅಕ್ರಮ ಮದ್ಯ ಮಾರಾಟ ಸಂಬಂಧ.